ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಆಯುರ್ವೇದಿಕ್ ಸಸ್ಯದ ಬಗ್ಗೆ ತಿಳ್ಕೊಳ್ಳೋಣ. ಅದು ಯಾವುದು ಅಂತ ಅಂದರೆ ಮಂಜಿಷ್ಟ. ಮಂಜಿಷ್ಟ ಆಯುರ್ವೇದದಲ್ಲಿ ಬಳಸಲಾಗುವಂತಹ ಒಂದು ಔಷಧೀಯ ಸಸ್ಯವಾಗಿದೆ. ಚರ್ಮದ ಕಾಯಿಲೆಗಳು, ಮೊಡವೆಗಳು ಮತ್ತು ಕಪ್ಪು ಕಲೆಗಳ ನಿವಾರಣೆಗೆ ಸಹಾಯ ಮಾಡುತ್ತೆ. ಇದರ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಉರಿಯೂತ ನಿವಾರಕ ಗುಣಲಕ್ಷಣಗಳಿಂದಾಗಿ ಇದು ಜನಪ್ರಿಯವಾಗಿದೆ. ಚರ್ಮದ ಆರೋಗ್ಯ, ಕಲೆಗಳ ನಿವಾರಣೆ, ಉರಿಯೂತ ನಿವಾರಣೆ, ಮೊಡವೆಗಳನ್ನು ಕಡಿಮೆ ಮಾಡಲು, ಸೋಂಕುಗಳನ್ನು ಗುಣಪಡಿಸಲು ಮತ್ತು ಚರ್ಮದ ಬಣ್ಣವನ್ನು ಸುಧಾರಿಸಲು ಸಹಕಾರಿಯಾಗಿದೆ. ಕಲೆಗಳ ನಿವಾರಣೆಯನ್ನು ಕೂಡ ಮಾಡುತ್ತೆ. ಕಪ್ಪು ಕಲೆಗಳನ್ನು ಕಡಿಮೆ ಮಾಡಲು ಜೇನುತುಪ್ಪದೊಂದಿಗೆ ಬೆರೆಸಿ ಬಳಸಬಹುದು. ಉರಿಯೂತ ನಿವಾರಣೆ, ಮೊಡವೆಗಳ ಉರಿಯೂತವನ್ನು ತಗ್ಗಿಸುತ್ತೆ ಮತ್ತು ಬ್ಯಾಕ್ಟೀರಿಯಾ ನಿರೋಧಕ ಗುಣಲಕ್ಷಣಗಳಿಂದಾಗಿ ಮೊಡವೆ ಉಂಟು ಮಾಡುವ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುತ್ತೆ. ಇನ್ನು ಇದನ್ನು ಬಳಸುವ ವಿಧಾನ ಹೇಗಪ್ಪ ಅಂತ ಅಂದರೆ, ಇದನ್ನು ಪುಡಿಯ ರೂಪದಲ್ಲಿ ಮುಖಕ್ಕೆ ಹಚ್ಚಬಹುದು. ಜೇನುತುಪ್ಪದೊಂದಿಗೆ ಬೆರೆಸಿ ಬಳಸೋದ್ರಿಂದ ಕಲೆಗಳು ಕಡಿಮೆ ಆಗುತ್ತೆ. ಮಂಜಿಷ್ಟವು ಚರ್ಮದ ಶುದ್ಧೀಕರಣಕ್ಕೆ, ಮೊಡವೆ ಮತ್ತು ಕಲೆಗಳ ನಿವಾರಣೆಗೆ ಬಳಸುವಂತಹ ಆಯುರ್ವೇದ ಮೂಲಿಕೆಯಾಗಿದೆ. ಮಂಜಿಷ್ಟವು ನಮಗೆ ಕ್ಯಾಪ್ಸುಲ್ ರೂಪದಲ್ಲಿ, ಚೂರ್ಣ, ಟ್ಯಾಬ್ಲೆಟ್ ಅಥವಾ ಕಷಾಯ ರೂಪದಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಿರುತ್ತೆ. ಇದೇ ಆಯುರ್ವೇದ ಗಿಡಮೂಲಿಕೆಯನ್ನು ಬಳಸುವ ಮೊದಲು ಸರಿಯಾದ ಡೋಸೇಜ್ ಮತ್ತು ಬಳಕೆಯ ವಿಧಾನಕ್ಕಾಗಿ ಆಯುರ್ವೇದ ವೈದ್ಯರ ಸಲಹೆ ಪಡೆಯೋದು ಒಳ್ಳೆಯದು. ಈ ಸಸ್ಯವು ಕೆಂಪು ತೊಗಟೆ ಮತ್ತು ಹೂವುಗಳೊಂದಿಗೆ ಉದ್ದವಾದ ಸಿಲಿಂಡರಿನಾಕಾರದ ಬೇರುಗಳನ್ನು ಹೊಂದಿರುತ್ತೆ. ಇದು ರಕ್ತವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತೆ ಮತ್ತು ಅನೇಕ ಇತರ ಗುಣಪಡಿಸುವ ಗುಣಗಳನ್ನು ಹೊಂದಿದೆ. ಇದು ಒತ್ತಡ ವಿರೋಧಿ, ಮಧುಮೇಹ ವಿರೋಧಿ ಮತ್ತು ಆಂಟಿಪ್ಲೇಟ್ಲೆಟ್ ಏಜೆಂಟಾಗಿ ಪಾತ್ರವನ್ನು ನಿರ್ವಹಿಸುತ್ತೆ. ಮಂಜಿಷ್ಟವನ್ನು ಹುಳುಗಳು, ಗಾಯಗಳು, ಭೇದಿ, ಪಿತ್ತಜನಕಾಂಗದ ಫ್ಲೋಕ್ ಮತ್ತು ಪ್ರಾಣಿಗಳ ಸಂದರ್ಭದಲ್ಲಿ ಕರುಳಿನ ಹುಳುಗಳ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತೆ. ಈ ಮೂಲಿಕೆಯನ್ನು ಚರ್ಮದ ಕಾಯಿಲೆಗಳ ಚಿಕಿತ್ಸೆಯಲ್ಲಿಯೂ ಬಳಸುತ್ತಾರೆ. ನೋಡಿದ್ರಲ್ಲ ಮಂಜಿಷ್ಟಾದಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂತ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ thank you.